ಯಾವಾಗ ಬೇಕಾದ್ರೂ ಕುಸಿಬೋದು.
ಅದ್ಭುತ ಅನ್ನೋಕ್ಕಿಂತ ಭಯಾನಕ ಪ್ಲೇಸ್. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಆಲ್ ಮೀಡಿಯಾದಲ್ಲಿ ಬಂದಿದೆ ಈಗ ಕುಂದಗಲ್ ಬಿರುಕು, ಕುಂದಗಲ್ ಭೂಕುಸಿತ ಭಾರೀ ಪ್ರಮಾಣದಲ್ಲಿ ಆಗಿದೆ ಅಂತ. ಆ ಪ್ಲೇಸಿಗೆ ಹೋಗಿ ಅದು ಏನಾಗಿದೆ ತಾಜಾ ತಾಜಾ ವರದಿಯನ್ನು ನಿಮ್ಗೆ ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ಏನೇ ಉದಯ್ ಸರ್?
ಎಸ್, ಮಲೆನಾಡಿನ ಬದುಕು ಎಷ್ಟು ಕಷ್ಟ ಅಂತೇಳಿ, ಎಷ್ಟು ಸುಂದರ ಸುಂದರ ಅಂತೇಳಿ ಎಲ್ಲ ಸುಂದರ ಆಗೋಗಿದೆ.
ಹಾಂ, ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಅಂದ್ರೆ ಸಿಟಿ ಏರಿಯಲ್ಲಿ ಒಂದ್ ದಿವಸ ಬಂದವರಿಗೆ ತುಂಬಾ ಖುಷಿ, ಆದ್ರೆ ಇಲ್ಲೇ ಬದುಕು ಮಾಡ್ತಕ್ಕಂಥವ್ರಿಗೆ ಅದು ಎಷ್ಟು ಕಷ್ಟ ಇದೆ ಅನ್ನೋದು ಕೂಡ ಇಲ್ಲಿ ನಿಮ್ಗೆ ಅನಾವರಣ ಆಗುತ್ತೆ.
ಹ್ಮ್ ಹೌದು. ಆಮೇಲೆ ನಿಮಗೆ ಗೂಗಲಲ್ಲಿ ಹುಡುಕಿದ್ರು ಸಿಗದೆ ಇರುವಂತಹ ಕೆಲವು ಪ್ರದೇಶಗಳಿವೆಲ್ಲ. ಈ ಕಡೆ ಎಲ್ಲ ಸಮಗೋಡು ಅವೆಲ್ಲ ಊರುಗಳು ಬರ್ತಾವಲ್ಲ.
ಹೌದು, ಸಮಗೋಡು, ನೇರ್ಲೆಮನೆ, ಕುಂದಗಲ್ಲು, ಆಮೇಲೆ ಸಮಗೋಡಿಗೆ ಇನ್ನೊಂದು ಮೂರು ನೀರು ಹಳ್ಳ ಅಂತೇಳಿ ಕರೀತಾರೆ.
ಹಾಂ. ಹ್ಮ್
ಅದು ಮೂರು ಕಡೆಯಿಂದ ನೀರು ಬಂದು ಸೇರುತ್ತಂತಲ್ಲಿ ಮೂರು ನೀರು ಹಳ್ಳ ಅಂತ ಕರೀತಾರೆ.
ಹ್ಮ್
ಒಳ್ಳೊಳ್ಳೆ ಹೆಸರುಗಳಿದಾವೆ ನಮ್ಮ ಕಡೆ.
ಹ್ಮ್
ಆಮೇಲೆ ನೋಡಿ, ಒಂದು ಒಳ್ಳೆ ಅದ್ಭುತ ಪ್ಲೇಸು.
ಹ್ಮ್
ಎಷ್ಟು ನಿಮಗೆ ನಿಮಗೆ ಗೊತ್ತಾಗತ್ತೆ, ಅಷ್ಟೊಂದು ರಮಣೀಯ ಪ್ಲೇಸ್ ಇದೆ.
ಹ್ಮ್
ಅದ್ರ ಜೊತೆಗೇನೆ ಭೀಕರ ಅನ್ನೋಂಥ ರೀತಿ ಪ್ಲೇಸು ಕೂಡ ನಮ್ಮಲ್ಲಿ ಕಂಡು ಬರ್ತಾ ಇದೆ.
ಹೌದು. ಸ್ನೇಹಿತರೆ ನಮಸ್ತೆ. ಇದು ಕುಂದಗಲ್ ಅಂತೇಳಿ ಹೊಸನಗರ ತಾಲೂಕಿನಲ್ಲಿ ಬರುವಂತಹ ಒಂದು ಹಳ್ಳಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ಗುಡ್ಡ ಕುಸಿತಾ ಇದೆ. ಒಂದು ಎರಡು ವರ್ಷದಿಂದ ಎರಡು ಮೂರು ವರ್ಷದಿಂದನೂ ಕೂಡ ಪದೇ ಪದೇ ಬಹಳ ಭಯಾನಕವಾಗಿ ಕುಸಿತಾ ಇದೆ. ಈ ಪ್ರದೇಶವನ್ನು ನೋಡೋಣ ಅಂತೇಳಿ ನೋಡಿ ಎಷ್ಟು ಭಯಾನಕವಾದಂತಹ ಒಂದು ಭಯಾನಕ ಬಿರುಕುಗಳು.
ರವಿ ಬಿದ್ನೂರ್ ಅಂತಂದ್ರೆ ಒಂಥರ ನಮಗೆ ಗುಡ್ಡದ ಭೂತ ಇದ್ದಂಗೆ. ಈ ಗುಡ್ಡ ಎಲ್ಲ ಕಾಯುವಂಥದ್ದು, ಇಲ್ಲಿನ ಜನ ಸಮಸ್ಯೆ. ರವೀಣ, ನಿಜ ಹೇಳ್ಬೇಕು ಅಂದ್ರೆ ನಮಗೆ ಈ ಒಂದು ಭೀಕರತೆ ನಿಮ್ಮ ಸುದ್ದಿಗಳಲ್ಲ ಅಲ್ಲದೆ ಬೇರೆ ಯಾವುದೇ ಪೇಪರಲ್ಲಿ ಸುಮ್ಮನೆ ಬಂದಿದ್ರು ನಾವು ಅರ್ಥ ಮಾಡ್ಕೊಂತಿರ್ಲಿಲ್ಲ. ಏನ್ ಮಾಮೂಲು ಮಲೆನಾಡಲ್ಲಿ ಮಳೆ ಮಾಮೂಲು, ಇದು ಗುಡ್ಡ ಕುಸಿಯೋದು ಮಾಮೂಲು, ಹಿಂಗೆ ಅನ್ಕೊ ಹೋಗ್ಬಿಟ್ರೆ ಮಲೆನಾಡು ಉಳಿಯೋದೇ ಇಲ್ಲ. ಇದಕ್ಕೆ ಏನಾದ್ರೂ ಒಂದಿಷ್ಟು ತಜ್ಞರು ಬಹಳ ವೇಗವಾಗಿ ಇವಕ್ಕೆಲ್ಲ ವರದಿ ಮಾಡ್ಬೇಕು ಅಂತ ನನ್ನ ಅನಿಸಿಕೆ. ಏನಂತ?
ಅಲ್ಲಿ ಖಂಡಿತ ಖಂಡಿತ. ಏನು ಕೇಳಿದ್ರೆ ಉದಯಜಿ, ನಾನು ಅಧಿಕಾರಿಗಳಲ್ಲಿ ಕೋರಿಕೆ ಕೇಳೋದಿಷ್ಟೇ, ಈಗ ಇಲ್ಲಿ ಕುಸಿತಿರ್ತಕ್ಕಂಥ ಮಣ್ಣುಗಳನ್ನು ನಿಮ್ಮ ತಂತ್ರಜ್ಞಾನದ ಮೂಲಕ ಇದು ಉಳಿಸ್ಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಈ ಮಣ್ಣು ಮಳೆಗೆ ಏನಾದರೂ ತೊಯ್ದು ಹೋಯ್ತಂದ್ರೆ ಅದು ಮಣ್ಣು ಹೋಗ್ತಕ್ಕಂಥದ್ದೇ, ಆ ಕೋ ಏನು ಆ ತೋಟಗಳು ನಾಶ ಆಗ್ತಕ್ಕಂಥದ್ದೇ, ಮನೆ ಇದ್ರೆ ಮನೆ ಹೋಗ್ತಕ್ಕಂಥದ್ದೇ. ಅದು ಒಂದು ಭಾಗ. ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಇಲ್ಲ ಅಂತ ಅದು ಬೇರೆ. ಆದರೆ ಇದು ಕಳೆದ ಎರಡು ವರ್ಷದಿಂದ ಇಲ್ಲಿ ಕುಸಿತ ಕಾಣ್ತಾ ಇದೆ. ಈ ಕುಸಿತ ಯಾಕಾಗ್ತಿದೆ ಅನ್ನೋದನ್ನ ಜನರಿಗೆ ಹೇಳ್ಬೇಕಾಗಿದೆಯಲ್ಲ. ಈ ಕುಸಿತ ಯಾಕಾಯ್ತು? ಒಂದ್ ವೇಳೆ ಜೆ ಸಿ ಬಿ ಬಳಕೆಯಿಂದ ಆಗ್ತಾ ಇದೆಯಾ, ಇಲ್ಲ ಅಂತ ಹೇಳಿದ್ರೆ ಬೇರೆ ಏನಾದ್ರು ಕೆಳಗಡೆ ಇರ್ತಕ್ಕಂಥ ಬಂಡೆ ಜಾರಿದ್ಯಾ, ಅಥವಾ ಬೇರೆ ಏನ್ ರೀಸನ್ ಅಂತ ಜನರಿಗೆ ಒಂದು ರೀಸನ್ ಕೊಡ್ಬೇಕಲ್ಲ. ಈ ರೀಸನ್ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಫ್ಯೂಚರಿಗೆ ಅನುಕೂಲ ಆಗುತ್ತೆ ಅಂತ.
ಹ್ಮ್
ಈಗ ನಿಮ್ಗೆ ಗೊತ್ತಿರಲಿ, ಇಲ್ಲಿಂದ ಹೆಚ್ಚು ಕಡಿಮೆ ಏರ್ ಮ ಏರ್ ಡಿಸ್ಟೆನ್ಸ್ ಅಲ್ಲಿ ನೋಡೋದಾದ್ರೆ ನಮಗೆ ಕಂದ್ಲಕೊಪ್ಪ ಗುಡ್ಡ ಅಂದ್ರೆ ಮಾಸ್ತಿಗೆ ನಗರದಿಂದ ಮಾಸ್ತಿ ನಗರದಿಂದ ಕೊಲ್ಲೂರು ರೂಟಲ್ಲಿ ನಾವು ಬಂದಿದ್ದೇವೆ.
ಹ್ಮ್
ನಗರದಿಂದ ಮಾಸ್ತಿಗಟ್ಟೆ ರೂಟಲ್ಲಿ ಹೋದ್ರೆ ಕಂದ್ಲಕೊಪ್ಪ ಅಂತ ಒಂದು ಪ್ಲೇಸ್ ಬರ್ತದೆ.
ಹ್ಮ್
ಆ ಕಂದ್ಲಕೊಪ್ಪ ಕಳೆದ ಎಂಟು ಹತ್ತು ವರ್ಷದ ಹಿಂದೆ ಈ ಇದ್ರ ಬಗ್ಗೆ ನಿಮ್ಮಂಗೆ ವಿಶೇಷ ಆಸಕ್ತಿ ಇರೋ ಶಶಿ ಸಂಪಳ್ಳಿ ಕೂಡ ಅಲ್ಲಿ ಬಂದು ಅಧ್ಯಯನ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲೂ ಕಿಲೋಮೀಟರ್ ಗಟ್ಟಲೆ ಗುಡ್ಡ ಬಿರುಕನ್ನು ಬಿಟ್ಟಿತ್ತು.
ಹ್ಮ್ ಹ್ಮ್
ಆದರೆ ಅದು ಯಾಕೆ ಬಿಡ್ತು ಅಂತ ಅನ್ನೋದು ಇವತ್ತಿನ ತನಕ ನಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ. ಈಗ ಗೊತ್ತು ಮಾಡ್ಬೇಕಲ್ಲ, ಇಲ್ಲೇ ನಮಗೆ ನಿಯರೆಸ್ಟ್ ಆಗಿ ಚಕ್ರ ಮತ್ತು ಸಾವೇಕಲ್ ಜಲಾಶಯಗಳು ಇಲ್ಲೇ ಪಕ್ಕದಲ್ಲಿ ಸಿಗ್ತವೆ.
ಹ್ಮ್
ಬ ಏರ್ ಡಿಸ್ಟೆನ್ಸ್ ಅಲ್ಲಿ ಹೋದ್ರೆ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಇಂದ ಆ ಜಲಾಶಯಗಳು, ಜಲಾಶಯದ ಹಿನ್ನೀರು ಬರೀ ಒಂದು ಅರ್ಧ ಕಿಲೋಮೀಟರ್ ಸಿಗ್ತದೆ.
ಕರೆಕ್ಟ್.
ಆ ಹಿನ್ನೀರು ಅರ್ಧ ಕಿಲೋಮೀಟರ್ ನಮಗೆ ಸಿಗ್ತದೆ.
ಹ್ಮ್
ಆದರೆ ಅದೆರಡು ಡ್ಯಾಮ್ಗಳು ಇರ್ತಕ್ಕಂಥದ್ದು, ಅಥವಾ ಆವಾಗವಾಗ ಭೂಕಂಪ ಅಥವಾ ಈ ರೀತಿ ನಮಗೆ ಕೆಲವೊಂದು ಭೂಕಂಪಗಳು ರಿಕ್ಟರ್ ಮಾಪಕದಲ್ಲಿ ದಾಖಲಾದ್ರೆ ಮಾತ್ರ ಗೊತ್ತಾಗುತ್ತೆ ಅಂತ.
ಹ್ಮ್ ಹೌದು ಹೌದು ಹೌದು.
ಆದರೆ ಕೆಲವೊಂದು ಭೂಕಂಪ ಎಲ್ಲ ಜನರಿಗೆ ಗೊತ್ತಿರಲ್ಲ ಭೂಕಂಪ ಆಗಿದೆ ಅಂತೇಳಿ.
ಹ್ಮ್
ಆದ್ರೆ ಅಂಥ ಪ್ರಕರಣಗಳು ಏನಾದ್ರು ಆಗಿದಾವ, ಇದನ್ನ ಯಾರು ಮಾಡಬೇಕು? ಅಧ್ಯಯನ ಮಾಡಬೇಕು. ಅಧ್ಯಯನ ಯಾರು ಮಾಡಬೇಕಾಗಿದೆ? ಸರ್ಕಾರ ಮಾಡಬೇಕಾಗಿದೆ.
ಹ್ಮ್
ಅಧಿಕಾರಿಗಳು, ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಇದರ ಬಗ್ಗೆ ಸ್ಥೂಲವಾದ ವರದಿಯನ್ನ ಸರ್ಕಾರಕ್ಕೆ ಕಳಿಸ್ಬೇಕಾಗಿದೆ. ಕಳಿಸಿದಾಗ ಮಾತ್ರ, ಅಧ್ಯಯನ ಆದಾಗ ಮಾತ್ರ ಇದಕ್ಕೊಂದು ಏನಾದ್ರು ಒಂದು ಜನರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಮತ್ತು ಅವೇರ್ನೆಸ್ ಮಾಡ್ಲಿಕ್ಕೆ ಸಿಕ್ಕ ಸಾಧ್ಯ ಇದೆ ಉದಯಜಿ.
Right, correct correct. ಈ ಭಯಾನಕ ಈ ಇದನ್ನ ಘಟನೆ ಏನಿದೆಯಲ್ಲ, ಇದು ಇದು ಹಿಂಗೆ ಬಿಟ್ಟರೆ ಇದು ಇನ್ನಷ್ಟು ನಮಗೆ ಮಲೆನಾಡಿನಲ್ಲಿ ಬಹಳಷ್ಟು ಗುಡ್ಡಗಳು ಇದೇ ಥರ ಕುಸಿತವೆ ಅಂತೇಳಿ ನಮಗೆ ಅನ್ಸುತ್ತೆ. ಇಳಿಯೋ ಪ್ರಯತ್ನ ಮಾಡೋಣ. ಒಳ್ಳೆ ಜರಿ ನೀರೆಲ್ಲ ಬರ್ತಾ ಇದೆ ನೋಡಿ. ಇದಿಷ್ಟು ಇಡೀ ಗುಡ್ಡ ಕೂಡ ಫುಲ್ ಬಿರಿ ಬಿಟ್ಟಿದೆ ನೋಡಿ. ಫುಲ್ಲು ಬಾ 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 ಭಯಾನಕ ಬಿರುಕುಗಳು.
ನೋ ಬಾ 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 ಇದು ಈಗಲೇ ಬಿದ್ದರು ಬಿತ್ತೆ ಅನ್ನೋ ಲೆವೆಲ್ಗಿದೆ ಇದು. ನೋಡಿ ಅಲ್ಲಿ ನೀರು ಹರಿದು ಬರ್ತಿದೆ. ಹಾ ಬಾ ಬಾ ಬಾ, ನೋಡಿ ಹೇಗೆ ಬಿದ್ದಿದೆ ಅಂತ. ಇಲ್ಲಿ ಭಯ ಆಗುತ್ತೆ ನನಗೂ ಹೋಗೋಕೆ, ಭಾಳ ಭಯ ಅಂತ ಅನ್ಸುತ್ತೆ. ಹಾಂ.